ಎಷ್ಟು ಬಾರ್ಗಳ ಮೇಲೆ ಕಂಪ್ಲೇಂಟ್ ಇದೆ ಸರ್?
ಸರ್
ಎಷ್ಟು ಬಾರ್ಗಳ ಮೇಲೆ ಈಗ illegal alcohol, outside public alcohol ಎಷ್ಟು ಕೇಸ್ಗಳಾಗಿದ್ದಾವೆ
ಸರ್ ಎಲ್ಲ ಬಾರ್ಗಳಲ್ಲೂ ಕೇಸ್ ಆಗಿದೆ.
ಲಾಸ್ಟ್ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ನಿಮ್ ಕಡೆಯಿಂದ Public sale ಅಂದ್ರೆ ಈಗ ಉದಾಹರಣೆಗೆ ಅಂಗಡಿಯಲ್ಲಿ ಮಾರಾಟ ಆಗ್ತಿರೋಂಥದ್ದು ಎಷ್ಟಾಗಿದ್ದಾವೆ?
Yes sir. Yes sir. Yes sir. ಲೈಸೆನ್ಸ್ ಕಂಡೀಷನ್ ಬ್ರೀಚ್ ಆಗಿದೆ ಸರ್. ಹ್ಞೂ ಸರ್.
ಮಾಡ್ತಾ ಇದೀರಾ ಕೇಸಿಗೆ? ಅದೇನ್ ಫಿಫ್ಟೀನ್ ಸೆಕ್ಷನ್ ಫಿಫ್ಟೀನ್ ಏನೋ ಮಾಡ್ಬೇಕಲ್ಲ?
ಎಸ್ ಸರ್, ಅದು ಪೆಟಿ ಕೇಸ್ ಸರ್.
ಅಲ್ಲಲ್ಲ, section eleven ಎಲ್ಲಿಂದ ಬಂತು ಅಂತ ಈಗ ಲಾಸ್ಟ್ ಟೈಮ್ ಬ್ರೀಫ್ ಆಗಿ ರಾಘವೇಂದ್ರ ಅವ್ರಿಗೆ ಹೇಳಿದೀನಿ ನಾನು.
P S C ಅಂತ sir. Yes sir. Yes sir.
ಪ್ರತಿ ಪ್ಯಾಕೆಟ್ ಎಲ್ಲಿಂದ ಮಾರಿದ್ದಾರೆ ಅಂತ ನಿಮ್ಗೆ ಮಾಹಿತಿ ಸಿಗುತ್ತೆ ನಿಮ್ ಡಿ ಸಿ ಕೇಳಿದ್ರೆ ಅಲ್ವಾ?
Yes sir. Yes sir.
ಎಲ್ಲಾದ್ರೂ ಸೀಸ್ ಆಗಿದ ತಕ್ಷಣ ಪೊಲೀಸ್ ಅವ್ರು ಹಿಡಿತಾರ, ನೀವು ಹಿಡಿತಾರ? ಬಾರ್ ಮೇಲೂ ಕೇಸ್ ಮಾಡ್ಬೇಕು ಅಂತ ಹೇಳಿದೀನಿ. ಎಷ್ಟು ಬಾರ್ಗಳ ಮೇಲೆ ಕೇಸ್ ಆಗಿದೆ?
Sir sir licence condition breach ಮಾಡಿದ್ದಕ್ಕೆ ಲಾಸ್ಟ್ ಮಂತ್ ಫೋರ್ ಕೇಸಸ್ ಆಗಿದೆ ಸರ್.
ಫೋರ್.
ಎಸ್ ಸರ್.
ಏನ್ ಏನ್ ರೀಚ್ ಕೇಸಸ್?
ಸರ್ ಇವಾಗ ಟೂ ಅಲ್ಲಿ ಅಂದ್ರೆ ಲೈಕ್ ಪಕ್ಕದಲ್ಲಿ ಕುಡಿಯೋದಕ್ಕೆ ಅವಕಾಶ ಮಾಡ್ಕೊಡಂಗಿಲ್ಲ, ನೈನ್ ಅಲ್ಲಿ ಪಾರ್ಸಲ್ ಕೊಡಂಗಿಲ್ಲ.
ಔಟ್ಸೈಡ್ ಸೇಲ್ ಕೇಸಸ್ ಎಷ್ಟಾಗಿದೆ? ಬಾರದ ಬಿಟ್ಬಿಡ್ರಿ, ಪೊಲೀಸ್ Department ನೀವು ಸೇರಿ ಅಂಗಡಿಗಳಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ, ಸಣ್ಣ ಪೆಟ್ಟಿ ಅಂಗಡಿಗಳಲ್ಲಿ ಎಷ್ಟು ಕೇಸ್ ಮಾಡಿದೀರಾ?
Yes sir. Sir last month eleven ಆಗಿದೆ ಸರ್.
ಆ ಲೆವೆನ್ ಕೇಸಸ್ ಅಲ್ಲಿ ಯಾವ ಬಾರ್ ಅಂತ ಕೇಸ್ ಮಾಡಿದೀರಾ ಇಲ್ವಾ?
ಇಲ್ಲ ಸರ್, ಆಗಿದೆ.
ಯಾಕೆ
ಅಲ್ಲ ಸರ್, ಕೇಸ್ ಮಾಡೋರು ಎ ಎಲ್ ನಂಬರ್ ಮೆನ್ಷನ್ ಮಾಡಿಲ್ಲ ಸರ್ ಅಲ್ಲಿ.
ಯಾಕೆ ಮಾಡಿಲ್ಲ? ಮತ್ತೆ ಡೂಪ್ಲಿಕೇಟ್ ಆಲ್ಕೋಹಾಲ್ ಮಾಡ್ತಾ ಇದೀರಾ ತಾಲೂಕಲ್ಲಿ?
ಇಲ್ಲ ಇಲ್ಲ ಸರ್.
ನಾವು ಸಬ್ ಇನ್ಸ್ಪೆಕ್ಟರ್ ಅಲ್ವಾ ಸರ್?
Yes sir.
ನಾನೊಬ್ಬ ಶಾಸಕ, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಿಮ್ಮನ್ನು ಕೇಳ್ತೀನಿ.
Yes sir.
ಒಂದ್ ಬಾರಲ್ಲಿ ಒಂದ್ ಸ್ಟಾಕ್ ಹೋದ್ರೆ ಆ ಬಾರ್ ಎಲ್ಲಿಂದ ತಗೊಂತಾನೆ? ಕೆ ಎಸ್ ಬಿ ಸಿ ಎಲ್ಲಿಂದ ತಗೊಂತಾನೆ.
Yes sir.
ಯಾರಾದ್ರೂ ಮಿಡಲ್ ಮ್ಯಾನ್ ಇಂದ ತಗೊಂತಾನ?
ಇಲ್ಲ sir.
K S B S L government ಸಂಸ್ಥೆ.
Yes sir.
ಪ್ರತಿದಕ್ಕೂ ಬಾರ್ ಯಾವ ಬಾರ್ ಯಾವ ಏನ್ ಸ್ಟಾಕ್ ಹೋಗೋದು ಸ್ಟಾಕ್ ಲಿಸ್ಟ್ ಇದೆ ತಾನೆ ನಿಮ್ಮ ಹತ್ರ?
ಇರುತ್ತೆ ಸರ್.
ಸೀಸ್ ಆಗಿರೋ ಹನ್ನೊಂದ್ರ ಮೇಲೆ ಯಾಕೆ ಬಾರ್ ಮೇಲೆ ಕೇಸ್ ಆಗ್ತಾ ಇಲ್ಲ ತಾವು?
ಸರ್ ಅದು ಅಡೆಸಿವ್ ಲೇಬಲ್ ಇರಲ್ಲ ಸರ್, ಕಿತ್ತಾಕಿರ್ತಾರೆ ಸರ್.
ಹಾ,
ಲೇಬಲ್ ಲೇಬಲ್ ಇರಲ್ಲ ಸರ್.
ಯಾಕಿರಲ್ಲ?
ಇಲ್ಲ ಸರ್, ಏನ್ ತಂದಿರ್ತಾರಲ್ಲ.
ಹಂಗೆ ಹಂಗಂದ್ರೆ ನಿಮ್ K S P C L ಇಂದ ಬಂದಿಲ್ಲ ಡೂಪ್ಲಿಕೇಟ್ ಲಿಕ್ಕರ್ ಅದು.
ಇಲ್ಲ ಇಲ್ಲ sir, K S B C L depot ಇಂದ ಬಂದಿರುತ್ತೆ ಸರ್. ಏನ್ ತಂದಿರ್ತಾರಲ್ಲ ಅವ್ರು ಮಾರಾಟ ಮಾಡಕ್ ತಂದಿರೋರು ಲೇಬಲ್ ಕಿತ್ತಾಕಿರ್ತಾರೆ ಸರ್.
ಅದು ಹೆಂಗ್ ಸರ್ ಕಿತ್ತಾಕ್ತಾರೆ? ಎಲ್ಲ ಹನ್ನೊಂದು ಕೇಸಲ್ಲೂ ಕಿತ್ತಾಕಿದಾರಾ?
ಇಲ್ಲ ಸರ್.
ಅಲ್ಲಿ ತುಂಬಾ ಚೆನ್ನಾಗಿ ಯಾವ್ದೋ ಅಧಿಕಾರಿ ಚೆನ್ನಾಗಿ ಹೇಳ್ಕೊಡ್ತವ್ರೆ.
ಇಲ್ಲ ಇಲ್ಲ ಸರ್, ಹಂಗಿಲ್ಲ
ಮತ್ತೆ ಇನ್ನೊಬ್ಬ ಅನಕ್ಷರಸ್ಥ ಅಂಗಡಿ ಇಟ್ಟಿರೋ ಪೆಟ್ಟಿ ಅಂಗಡಿ ಇಟ್ಟಿರೋನ್ಗೆ ಕರೆಕ್ಟ್ ಆಗಿ ಯಾವ ಡಿಪೋ ಇಂದ ಬಂದಿದೆ ತಗ್ಲಾಕೊಳ್ಳೋದನ್ನ ಕಿತ್ತಾಕ್ತಾನೆ ಅಂದ್ರೆ ಹೆಂಗ್ ಮಾಡ್ತೀರಾ?
ಸರ್. ಹನ್ನೊಂದು ಕೇಸು ಅಂತಂದ್ರೆ ಪೆಟಿ ಕೇಸ್ ಆಗಿದೆ ಸರ್. ಹೀನಸ್ ಕೇಸು ಅಂತ ಒಂದ್ ಕೇಸ್ ಆಗಿದೆ ಅಷ್ಟೇ ಸರ್. ಅಂದ್ರೆ ಅವಕಾಶ ಮಾಡ್ಕೊಟ್ಟು ಅದು ಪೆಟಿ ಕೇಸ್ ಆಗಿದೆ ಸರ್. ಲೆವೆನ್ ಕೇಸು ಕುಡಿಯೋದಕ್ಕೆ ಅವಕಾಶ ಮಾಡ್ಕೊಟ್ಟಿರೋದು.
ಈಗ ನಾನು ಇದ್ರ ಬಗ್ಗೆ ಮತ್ತೆ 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 ಮಾತಾಡೋದಕ್ಕೆ ನನಗೂ ಇಷ್ಟ ಇಲ್ಲ.
Okay sir.
ನಾನು ನಿಮ್ಮ ಕ್ಲಿಯರ್ ಕಟ್ ಡೈರೆಕ್ಷನ್ ಕೊಟ್ಟಿದ್ದೀನಿ, ನೋ ಕಾಂಪ್ರಮೈಸ್ ಪಾಲಿಸಿ ಇಟ್ಕೊಳ್ಳಿ ಅಂತ ಎರಡೂ ಡಿಪಾರ್ಟ್ಮೆಂಟ್ ಹೇಳಾಗಿದೆ. ಎಲ್ಲಾದ್ರೂ ಒಂದು ಕೆ ಒಂದು ಸಿಂಗಲ್ ಟೆಟ್ರಾ ಪ್ಯಾಕೆಟ್ ಸಿಕ್ಕಿದ್ರು ಏನ್ ನೀವು ಸೀಸ್ ಮಾಡ್ತೀರಾ? ಕಮರ್ಷಿಯಲ್ ಪ್ರೆಮೈಸಸ್ ಅಲ್ಲಿ ಒಂದು ಪ್ಯಾಕೆಟ್ ಇದ್ರು ತಪ್ಪೇ ತಾನೆ?
ಹೌದು ಸರ್.
ರೆಸಿಡೆನ್ಷಿಯಲ್ ಪ್ರೆಮೈಸಸ್ ಬಿಟ್ಬಿಡಿ, Commercial ಅವ್ರ ಅಂಗಡಿಯಲ್ಲಿ ಒಂದೇ ಒಂದು ಪ್ಯಾಕೆಟ್ ಇದ್ರು ಕ್ರೈಮ್ ತಾನೆ?
Yes sir. Yes sir.
ಅದ್ರ ಮೇಲೆ ಯಾಕೆ ಬಾರ್ ಮೇಲೆ ಕೇಸ್ ಬುಕ್ ಮಾಡಲ್ಲ ತಾವು?
Yes sir.
ಪೆಟಿ ಇರ್ಲಿ, ಹೀನಿಯಸ್ ಇರ್ಲಿ, ಮನೆಯಲ್ಲಿ ಏನೋ ಲಿಮಿಟ್ಸ್ ಇದಾವೆ, ಇಷ್ಟು ಲೀಟರ್ ಇಟ್ಕೊಬೋದು, ಮತ್ತೊಂದು ಬಾರಲ್ಲಿ ಇಲ್ಲ, ಅಂಗಡಿಲಿ ಇಲ್ಲ ತಾನೆ?
Yes sir. Yes sir. ಇಲ್ಲ ಸರ್.
ಮತ್ತೆ ಅದ್ರ ಮೇಲೆ ಯಾಕೆ ಬಾರ್ ಮೇಲೆ ಕೇಸ್ ಮಾಡಲ್ಲ ನೀವು? ಅದು ಹೆಂಗ್ ಕರೆಕ್ಟ್ ಆಗಿ ಕಿತ್ತಾಕಿದ್ದಾನೆ ಅಂತೀರಾ? ಇಲ್ಲ ಸ್ಟಾಕ್ ಎಲ್ಲ ಅಡಲ್ಟ್ರೇಟ್ ಆಗ್ತಾ ಇದೆ ಅಂತ ಕೊಡಿ ಕಂಪ್ಲೇಂಟ್ ಆದ್ರು ನನಗೆ, ನಾನು ಗೌರ್ಮೆಂಟ್ ಹತ್ರ ಫೈಟ್ ಮಾಡ್ಕೊಂತೀನಿ, ಇಲ್ಲ ಕಾಂಪಿಟೆಂಟ್ ಅಥಾರಿಟಿ ಹತ್ರ ನಾನು ಫೈಟ್ ಮಾಡ್ಕೊಂತೀನಿ.
ಓಕೆ.